ನೀವು ನೋಡ್ತಾ ಇದ್ದೀರಾ Karnataka public news. ನಾನು ನವೀನ್ ಸೂರ್ಯ. ಪೌರಾಣಿಕ ನಾಟಕ ಕಲೆಯನ್ನು ಉಳಿಸಿ ಬೆಳೆಸುವಲ್ಲಿ ಇಂದಿನ ಯುವಕರು ಹೆಚ್ಚು ಆಸಕ್ತಿ ವಹಿಸಿರುವುದು ನಮ್ಮ ನಾಡಿನ ಸಂಸ್ಕೃತಿ ಪರಂಪರೆಯ ಮೆರುಗು ಹೆಚ್ಚಿಸಿದೆ. ಯಲಿಯೂರು ಗ್ರಾಮದಲ್ಲಿ 21 ವರ್ಷಗಳ ಬಳಿಕ ಶನಿಪ್ರಭಾವ ಅಥವಾ ಸತ್ಯವ್ರತ ಪೌರಾಣಿಕ ನಾಟಕ ಪ್ರದರ್ಶನ ನಡೆಯುತ್ತಿರುವುದು ಮುಂದಿನ ದಿನಗಳಲ್ಲಿ ಸದಾ ನಡೆಯುವಂತೆ ಕಲೆಯನ್ನು ಪ್ರೋತ್ಸಾಹಿಸುವಂತಹ ಕೆಲಸ ನಾವು ನೀವು ಸೇರಿ ಮಾಡಬೇಕಿದೆ ಎಂದು ಶಿರಾ ಬ್ಲಾಕ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಹಾಗೂ ಸಮಾಜ ಸೇವಕ ಶಿವು ಚಂಗಾವರ ಹೇಳಿದರು. ಶಿರಾ ತಾಲೂಕಿನ ಯಲಿಯೂರು ಗ್ರಾಮದಲ್ಲಿ ನಡೆದ ಶನಿಪ್ರಭಾವ ಅಥವಾ ರಾಜ ಸತ್ಯವ್ರತ ಎಂಬ ನಾಟಕ ಪ್ರದರ್ಶನ ಉದ್ಘಾಟಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಯಲಿಯೂರು ಗ್ರಾಮ ಪಂಚಾಯತಿ ಅಧ್ಯಕ್ಷೆ ಸುಷ್ಮಾ ಮೋಹನ್, ಉಪಾಧ್ಯಕ್ಷ ರಾಮಚಂದ್ರಪ್ಪ, ಸದಸ್ಯರಾದ ನವೀನ್ ವೈಟಿ, ಭಾಗ್ಯಮ್ಮ ರಂಗನಾಥ್, ಆಶಾ ಲೋಹಿ, ಸತೀಶ್ ಕುಮಾರ್, ಪುನೀತ್ ಕುಮಾರ್, ನಾಗವೇಣಿ ವೆಂಕಟರಾಮು, ಲಕ್ಕಮ್ಮ ಗಂಗಣ್ಣ, ಶಿವಮ್ಮ ರಾಜಣ್ಣ, ರಾಮಣ್ಣ, ಗಂಗಮ್ಮ ಹನುಮಂತರಾಜು, ಸಿದ್ಧಗಂಗಮ್ಮ ಶ್ರೀನಿವಾಸ್, ಕಾರ್ಯದರ್ಶಿ ಕಿಟ್ಟಪ್ಪ ಹಾಗೂ ಶ್ರೀರಾಮ ಕೃಪಾಪೋಷಿತ ನಾಟಕ ಮಂಡಳಿ ಸರ್ವ ಸದಸ್ಯರು, ಗ್ರಾಮಸ್ಥರು, ಪ್ರಮುಖರು ಉಪಸ್ಥಿತರಿದ್ದರು.
ಇಂದು ಯಲಿಯೂರು ಗ್ರಾಮದ ಒಂದು ಶನಿಪ್ರಭಾವ ಎಂಬ ಒಂದು ಪೌರಾಣಿಕ ನಾಟಕವನ್ನು ಇಂದಿನ ನುರಿತ ಕಲಾವಿದರು, ಅಂದರೆ ಫೇಮಸ್ ಬಿಡ್ರಿ, ಯಲಿಯೂರು ನಾಟಕ ಅಂದರೆ ಫೇಮಸ್ಸೇನೆ ಅಂತ ಕಲಾವಿದರಿದ್ದಾರೆ, ತುಂಬ ಚೆನ್ನಾಗೂ ಆಡ್ತಾರೆ. ಈಗ ಒಂದು ಈ ಈ ಈ ಸುಸಂದರ್ಭದಲ್ಲಿ ಹೇಳ್ಬೇಕೇನೆಂದರೆ, ಇವತ್ತು TV ಮಾಧ್ಯಮಗಳ ಮುಂದೆ, ಏನು ಸೀರಿಯಲ್ಲು ಫಿಲಮ್ಗಳ ಮುಂದೆ ಈ ಈ ರಂಗಭೂಮಿಯನ್ನು ಒಂದು ಪೌರಾಣಿಕ ಕಲೆಯು ನಶಿಸಿ ಹೋಗುತ್ತಿದೆ. ಅಂಥ ಸಂದರ್ಭದಲ್ಲಿ ಇಲ್ಲಿನ ಎಲ್ಲ ಗ್ರಾಮಸ್ಥರು ಒಟ್ಟುಗೂಡಿ ಒಂದು ನಾಟಕವನ್ನು ಕಟ್ಟಿ ಒಂದು ನಾಟಕ ಆಡೋದು ಭಾಳ ಕಷ್ಟದ ವಿಚಾರ. ಎಲ್ಲರನ್ನೂ ಕೂಡಿಕೊಂಡು ಎಲ್ಲರೂ ಆಡೋದು ಕಷ್ಟನೇ. ಆದರೂ ಇಂಥ ಸಂದರ್ಭದಲ್ಲಿ ತುಂಬ ಚೆನ್ನಾಗಿ ಅದ್ಭುತವಾಗಿ ಜನನೂ ಸೇರಿದ್ದಾರೆ. ಪೌರಾಣಿಕ ನಾಟಕಕ್ಕೆ ಇಷ್ಟು ಜನ ಸೇರಿದೆ ಅಂದರೆ ಭಾಳ ಖುಷಿ ಆಗುತ್ತೆ. ಸುಮಾರು ಕಡೆ ನಾನು ನಾಟಕಕ್ಕೆ ಹೋಗಿ ಬರ್ತಾ ಇದ್ದೀನಿ, ಜನ ಕಮ್ಮಿ ಇರ್ತಾರೆ. ಇವತ್ತೆಲ್ಲ ಯಾರು ಸೀರಿಯಲ್ಲು TVಗಳು ಬಿಟ್ಟು ಎದ್ದು ಆಚೆ ಬರಲ್ಲ, ಹೆಣ್ಮಕ್ಳು ಬರಲ್ಲ, ಗಂಡು ಮಕ್ಳು ಬರಲ್ಲ. ಆ ಪರಿಸ್ಥಿತಿಲಿ, ಅಂಥ ಪರಿಸ್ಥಿತಿಲಿ ಇಂಥ ಜನ ಸೇರೋದು ತುಂಬ ಖುಷಿ ಆಗ್ತಾಯಿದೆ. ಈ ನಾಟಕ ತಂಡಕ್ಕೆ ಶುಭವಾಗಲಿ ಹಾಗೂ ಎಲ್ಲ ಕಲಾವಿದರಿಗೂ ಒಳ್ಳೆಯದಾಗಲಿ ಎಂದು ಬಯಸ್ತೀನಿ.
ನೀವು ನೋಡ್ತಾ ಇದ್ದೀರಾ Karnataka public news. ನಾನು ನವೀನ್ ಸೂರ್ಯ. ಪೌರಾಣಿಕ ನಾಟಕ ಕಲೆಯನ್ನು ಉಳಿಸಿ ಬೆಳೆಸುವಲ್ಲಿ ಇಂದಿನ ಯುವಕರು ಹೆಚ್ಚು ಆಸಕ್ತಿ ವಹಿಸಿರುವುದು ನಮ್ಮ ನಾಡಿನ ಸಂಸ್ಕೃತಿ ಪರಂಪರೆಯ ಮೆರುಗು ಹೆಚ್ಚಿಸಿದೆ. ಯಲಿಯೂರು ಗ್ರಾಮದಲ್ಲಿ 21 ವರ್ಷಗಳ ಬಳಿಕ ಶನಿಪ್ರಭಾವ ಅಥವಾ ಸತ್ಯವ್ರತ ಪೌರಾಣಿಕ ನಾಟಕ ಪ್ರದರ್ಶನ ನಡೆಯುತ್ತಿರುವುದು ಮುಂದಿನ ದಿನಗಳಲ್ಲಿ ಸದಾ ನಡೆಯುವಂತೆ ಕಲೆಯನ್ನು ಪ್ರೋತ್ಸಾಹಿಸುವಂತಹ ಕೆಲಸ ನಾವು ನೀವು ಸೇರಿ ಮಾಡಬೇಕಿದೆ ಎಂದು ಶಿರಾ ಬ್ಲಾಕ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಹಾಗೂ ಸಮಾಜ ಸೇವಕ ಶಿವು ಚಂಗಾವರ ಹೇಳಿದರು. ಶಿರಾ ತಾಲೂಕಿನ ಯಲಿಯೂರು ಗ್ರಾಮದಲ್ಲಿ ನಡೆದ ಶನಿಪ್ರಭಾವ ಅಥವಾ ರಾಜ ಸತ್ಯವ್ರತ ಎಂಬ ನಾಟಕ ಪ್ರದರ್ಶನ ಉದ್ಘಾಟಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಯಲಿಯೂರು ಗ್ರಾಮ ಪಂಚಾಯತಿ ಅಧ್ಯಕ್ಷೆ ಸುಷ್ಮಾ ಮೋಹನ್, ಉಪಾಧ್ಯಕ್ಷ ರಾಮಚಂದ್ರಪ್ಪ, ಸದಸ್ಯರಾದ ನವೀನ್ ವೈಟಿ, ಭಾಗ್ಯಮ್ಮ ರಂಗನಾಥ್, ಆಶಾ ಲೋಹಿ, ಸತೀಶ್ ಕುಮಾರ್, ಪುನೀತ್ ಕುಮಾರ್, ನಾಗವೇಣಿ ವೆಂಕಟರಾಮು, ಲಕ್ಕಮ್ಮ ಗಂಗಣ್ಣ, ಶಿವಮ್ಮ ರಾಜಣ್ಣ, ರಾಮಣ್ಣ, ಗಂಗಮ್ಮ ಹನುಮಂತರಾಜು, ಸಿದ್ಧಗಂಗಮ್ಮ ಶ್ರೀನಿವಾಸ್, ಕಾರ್ಯದರ್ಶಿ ಕಿಟ್ಟಪ್ಪ ಹಾಗೂ ಶ್ರೀರಾಮ ಕೃಪಾಪೋಷಿತ ನಾಟಕ ಮಂಡಳಿ ಸರ್ವ ಸದಸ್ಯರು, ಗ್ರಾಮಸ್ಥರು, ಪ್ರಮುಖರು ಉಪಸ್ಥಿತರಿದ್ದರು.
ಇಂದು ಯಲಿಯೂರು ಗ್ರಾಮದ ಒಂದು ಶನಿಪ್ರಭಾವ ಎಂಬ ಒಂದು ಪೌರಾಣಿಕ ನಾಟಕವನ್ನು ಇಂದಿನ ನುರಿತ ಕಲಾವಿದರು, ಅಂದರೆ ಫೇಮಸ್ ಬಿಡ್ರಿ, ಯಲಿಯೂರು ನಾಟಕ ಅಂದರೆ ಫೇಮಸ್ಸೇನೆ ಅಂತ ಕಲಾವಿದರಿದ್ದಾರೆ. ತುಂಬ ಚೆನ್ನಾಗೂ ಆಡ್ತಾರೆ. ಈಗ ಒಂದು ಈ ಈ ಈ ಸುಸಂದರ್ಭದಲ್ಲಿ ಹೇಳ್ಬೇಕೇನೆಂದರೆ, ಇವತ್ತು TV ಮಾಧ್ಯಮಗಳ ಮುಂದೆ, ಏನು ಸೀರಿಯಲ್ಲು ಫಿಲಮ್ಗಳ ಮುಂದೆ ಈ ಈ ರಂಗಭೂಮಿಯನ್ನು ಒಂದು ಪೌರಾಣಿಕ ಕಲೆಯು ನಶಿಸಿ ಹೋಗುತ್ತಿದೆ. ಅಂಥ ಸಂದರ್ಭದಲ್ಲಿ ಇಲ್ಲಿನ ಎಲ್ಲ ಗ್ರಾಮಸ್ಥರು ಒಟ್ಟುಗೂಡಿ ಒಂದು ನಾಟಕವನ್ನು ಕಟ್ಟಿ ಒಂದು ನಾಟಕ ಆಡೋದು ಭಾಳ ಕಷ್ಟದ ವಿಚಾರ. ಎಲ್ಲರನ್ನೂ ಕೂಡಿಕೊಂಡು ಎಲ್ಲರೂ ಆಡೋದು ಕಷ್ಟನೇ. ಆದರೂ ಇಂಥ ಸಂದರ್ಭದಲ್ಲಿ ತುಂಬ ಚೆನ್ನಾಗಿ ಅದ್ಭುತವಾಗಿ ಜನನೂ ಸೇರಿದ್ದಾರೆ. ಪೌರಾಣಿಕ ನಾಟಕಕ್ಕೆ ಇಷ್ಟು ಜನ ಸೇರಿದೆ ಅಂದರೆ ಭಾಳ ಖುಷಿ ಆಗುತ್ತೆ. ಸುಮಾರು ಕಡೆ ನಾನು ನಾಟಕಕ್ಕೆ ಹೋಗಿ ಬರ್ತಾ ಇದ್ದೀನಿ, ಜನ ಕಮ್ಮಿ ಇರ್ತಾರೆ. ಇವತ್ತೆಲ್ಲ ಯಾರು ಸೀರಿಯಲ್ಲು TVಗಳು ಬಿಟ್ಟು ಎದ್ದು ಆಚೆ ಬರಲ್ಲ, ಹೆಣ್ಮಕ್ಳು ಬರಲ್ಲ, ಗಂಡು ಮಕ್ಳು ಬರಲ್ಲ. ಆ ಪರಿಸ್ಥಿತಿಲಿ, ಅಂಥ ಪರಿಸ್ಥಿತಿಲಿ ಇಂಥ ಜನ ಸೇರೋದು ತುಂಬ ಖುಷಿ ಆಗ್ತಾಯಿದೆ. ಈ ನಾಟಕ ತಂಡಕ್ಕೆ ಶುಭವಾಗಲಿ ಹಾಗೂ ಎಲ್ಲ ಕಲಾವಿದರಿಗೂ ಒಳ್ಳೆಯದಾಗಲಿ ಎಂದು ಬಯಸ್ತೀನಿ.
ನೀವು ನೋಡ್ತಾ ಇದ್ದೀರಾ Karnataka public news. ನಾನು ನವೀನ್ ಸೂರ್ಯ. ಪೌರಾಣಿಕ ನಾಟಕ ಕಲೆಯನ್ನು ಉಳಿಸಿ ಬೆಳೆಸುವಲ್ಲಿ ಇಂದಿನ ಯುವಕರು ಹೆಚ್ಚು ಆಸಕ್ತಿ ವಹಿಸಿರುವುದು ನಮ್ಮ ನಾಡಿನ ಸಂಸ್ಕೃತಿ ಪರಂಪರೆಯ ಮೆರುಗು ಹೆಚ್ಚಿಸಿದೆ. ಯಲಿಯೂರು ಗ್ರಾಮದಲ್ಲಿ 21 ವರ್ಷಗಳ ಬಳಿಕ ಶನಿಪ್ರಭಾವ ಅಥವಾ ಸತ್ಯವ್ರತ ಪೌರಾಣಿಕ ನಾಟಕ ಪ್ರದರ್ಶನ ನಡೆಯುತ್ತಿರುವುದು ಮುಂದಿನ ದಿನಗಳಲ್ಲಿ ಸದಾ ನಡೆಯುವಂತೆ ಕಲೆಯನ್ನು ಪ್ರೋತ್ಸಾಹಿಸುವಂತಹ ಕೆಲಸ ನಾವು ನೀವು ಸೇರಿ ಮಾಡಬೇಕಿದೆ ಎಂದು ಶಿರಾ ಬ್ಲಾಕ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಹಾಗೂ ಸಮಾಜ ಸೇವಕ ಶಿವು ಚಂಗಾವರ ಹೇಳಿದರು. ಶಿರಾ ತಾಲೂಕಿನ ಯಲಿಯೂರು ಗ್ರಾಮದಲ್ಲಿ ನಡೆದ ಶನಿಪ್ರಭಾವ ಅಥವಾ ರಾಜ ಸತ್ಯವ್ರತ ಎಂಬ ನಾಟಕ ಪ್ರದರ್ಶನ ಉದ್ಘಾಟಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಯಲಿಯೂರು ಗ್ರಾಮ ಪಂಚಾಯತಿ ಅಧ್ಯಕ್ಷೆ ಸುಷ್ಮಾ ಮೋಹನ್, ಉಪಾಧ್ಯಕ್ಷ ರಾಮಚಂದ್ರಪ್ಪ, ಸದಸ್ಯರಾದ ನವೀನ್ ವೈಟಿ, ಭಾಗ್ಯಮ್ಮ ರಂಗನಾಥ್, ಆಶಾ ಲೋಹಿ, ಸತೀಶ್ ಕುಮಾರ್, ಪುನೀತ್ ಕುಮಾರ್, ನಾಗವೇಣಿ ವೆಂಕಟರಾಮು, ಲಕ್ಕಮ್ಮ ಗಂಗಣ್ಣ, ಶಿವಮ್ಮ ರಾಜಣ್ಣ, ರಾಮಣ್ಣ, ಗಂಗಮ್ಮ ಹನುಮಂತರಾಜು, ಸಿದ್ಧಗಂಗಮ್ಮ ಶ್ರೀನಿವಾಸ್, ಕಾರ್ಯದರ್ಶಿ ಕಿಟ್ಟಪ್ಪ ಹಾಗೂ ಶ್ರೀರಾಮ ಕೃಪಾಪೋಷಿತ ನಾಟಕ ಮಂಡಳಿ ಸರ್ವ ಸದಸ್ಯರು, ಗ್ರಾಮಸ್ಥರು, ಪ್ರಮುಖರು ಉಪಸ್ಥಿತರಿದ್ದರು.
ಇಂದು ಯಲಿಯೂರು ಗ್ರಾಮದ ಒಂದು ಶನಿಪ್ರಭಾವ ಎಂಬ ಒಂದು ಪೌರಾಣಿಕ ನಾಟಕವನ್ನು ಇಂದಿನ ನುರಿತ ಕಲಾವಿದರು, ಅಂದರೆ ಫೇಮಸ್ ಬಿಡ್ರಿ, ಯಲಿಯೂರು ನಾಟಕ ಅಂದರೆ ಫೇಮಸ್ಸೇನೆ ಅಂತ ಕಲಾವಿದರಿದ್ದಾರೆ. ತುಂಬ ಚೆನ್ನಾಗೂ ಆಡ್ತಾರೆ. ಈಗ ಒಂದು ಈ ಈ ಈ ಸುಸಂದರ್ಭದಲ್ಲಿ ಹೇಳ್ಬೇಕೇನೆಂದರೆ, ಇವತ್ತು TV ಮಾಧ್ಯಮಗಳ ಮುಂದೆ, ಏನು ಸೀರಿಯಲ್ಲು ಫಿಲಮ್ಗಳ ಮುಂದೆ ಈ ಈ ರಂಗಭೂಮಿಯನ್ನು ಒಂದು ಪೌರಾಣಿಕ ಕಲೆಯು ನಶಿಸಿ ಹೋಗುತ್ತಿದೆ. ಅಂಥ ಸಂದರ್ಭದಲ್ಲಿ ಇಲ್ಲಿನ ಎಲ್ಲ ಗ್ರಾಮಸ್ಥರು ಒಟ್ಟುಗೂಡಿ ಒಂದು ನಾಟಕವನ್ನು ಕಟ್ಟಿ ಒಂದು ನಾಟಕ ಆಡೋದು ಭಾಳ ಕಷ್ಟದ ವಿಚಾರ. ಎಲ್ಲರನ್ನೂ ಕೂಡಿಕೊಂಡು ಎಲ್ಲರೂ ಆಡೋದು ಕಷ್ಟನೇ. ಆದರೂ ಇಂಥ ಸಂದರ್ಭದಲ್ಲಿ ತುಂಬ ಚೆನ್ನಾಗಿ ಅದ್ಭುತವಾಗಿ ಜನನೂ ಸೇರಿದ್ದಾರೆ. ಪೌರಾಣಿಕ ನಾಟಕಕ್ಕೆ ಇಷ್ಟು ಜನ ಸೇರಿದೆ ಅಂದರೆ ಭಾಳ ಖುಷಿ ಆಗುತ್ತೆ. ಸುಮಾರು ಕಡೆ ನಾನು ನಾಟಕಕ್ಕೆ ಹೋಗಿ ಬರ್ತಾ ಇದ್ದೀನಿ, ಜನ ಕಮ್ಮಿ ಇರ್ತಾರೆ. ಇವತ್ತೆಲ್ಲ ಯಾರು ಸೀರಿಯಲ್ಲು TVಗಳು ಬಿಟ್ಟು ಎದ್ದು ಆಚೆ ಬರಲ್ಲ, ಹೆಣ್ಮಕ್ಳು ಬರಲ್ಲ, ಗಂಡು ಮಕ್ಳು ಬರಲ್ಲ. ಆ ಪರಿಸ್ಥಿತಿಲಿ, ಅಂಥ ಪರಿಸ್ಥಿತಿಲಿ ಇಂಥ ಜನ ಸೇರೋದು ತುಂಬ ಖುಷಿ ಆಗ್ತಾಯಿದೆ. ಈ ನಾಟಕ ತಂಡಕ್ಕೆ ಶುಭವಾಗಲಿ ಹಾಗೂ ಎಲ್ಲ ಕಲಾವಿದರಿಗೂ ಒಳ್ಳೆಯದಾಗಲಿ ಎಂದು ಬಯಸ್ತೀನಿ.
ನೀವು ನೋಡ್ತಾ ಇದ್ದೀರಾ Karnataka public news. ನಾನು ನವೀನ್ ಸೂರ್ಯ. ಪೌರಾಣಿಕ ನಾಟಕ ಕಲೆಯನ್ನು ಉಳಿಸಿ ಬೆಳೆಸುವಲ್ಲಿ ಇಂದಿನ ಯುವಕರು ಹೆಚ್ಚು ಆಸಕ್ತಿ ವಹಿಸಿರುವುದು ನಮ್ಮ ನಾಡಿನ ಸಂಸ್ಕೃತಿ ಪರಂಪರೆಯ ಮೆರುಗು ಹೆಚ್ಚಿಸಿದೆ. ಯಲಿಯೂರು ಗ್ರಾಮದಲ್ಲಿ 21 ವರ್ಷಗಳ ಬಳಿಕ ಶನಿಪ್ರಭಾವ ಅಥವಾ ಸತ್ಯವ್ರತ ಪೌರಾಣಿಕ ನಾಟಕ ಪ್ರದರ್ಶನ ನಡೆಯುತ್ತಿರುವುದು ಮುಂದಿನ ದಿನಗಳಲ್ಲಿ ಸದಾ ನಡೆಯುವಂತೆ ಕಲೆಯನ್ನು ಪ್ರೋತ್ಸಾಹಿಸುವಂತಹ ಕೆಲಸ ನಾವು ನೀವು ಸೇರಿ ಮಾಡಬೇಕಿದೆ ಎಂದು ಶಿರಾ ಬ್ಲಾಕ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಹಾಗೂ ಸಮಾಜ ಸೇವಕ ಶಿವು ಚಂಗಾವರ ಹೇಳಿದರು. ಶಿರಾ ತಾಲೂಕಿನ ಯಲಿಯೂರು ಗ್ರಾಮದಲ್ಲಿ ನಡೆದ ಶನಿಪ್ರಭಾವ ಅಥವಾ ರಾಜ ಸತ್ಯವ್ರತ ಎಂಬ ನಾಟಕ ಪ್ರದರ್ಶನ ಉದ್ಘಾಟಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಯಲಿಯೂರು ಗ್ರಾಮ ಪಂಚಾಯತಿ ಅಧ್ಯಕ್ಷೆ ಸುಷ್ಮಾ ಮೋಹನ್, ಉಪಾಧ್ಯಕ್ಷ ರಾಮಚಂದ್ರಪ್ಪ, ಸದಸ್ಯರಾದ ನವೀನ್ ವೈಟಿ, ಭಾಗ್ಯಮ್ಮ ರಂಗನಾಥ್, ಆಶಾ ಲೋಹಿ, ಸತೀಶ್ ಕುಮಾರ್, ಪುನೀತ್ ಕುಮಾರ್, ನಾಗವೇಣಿ ವೆಂಕಟರಾಮು, ಲಕ್ಕಮ್ಮ ಗಂಗಣ್ಣ, ಶಿವಮ್ಮ ರಾಜಣ್ಣ, ರಾಮಣ್ಣ, ಗಂಗಮ್ಮ ಹನುಮಂತರಾಜು, ಸಿದ್ಧಗಂಗಮ್ಮ ಶ್ರೀನಿವಾಸ್, ಕಾರ್ಯದರ್ಶಿ ಕಿಟ್ಟಪ್ಪ ಹಾಗೂ ಶ್ರೀರಾಮ ಕೃಪಾಪೋಷಿತ ನಾಟಕ ಮಂಡಳಿ ಸರ್ವ ಸದಸ್ಯರು, ಗ್ರಾಮಸ್ಥರು, ಪ್ರಮುಖರು ಉಪಸ್ಥಿತರಿದ್ದರು.
ಇಂದು ಯಲಿಯೂರು ಗ್ರಾಮದ ಒಂದು ಶನಿಪ್ರಭಾವ ಎಂಬ ಒಂದು ಪೌರಾಣಿಕ ನಾಟಕವನ್ನು ಇಂದಿನ ನುರಿತ ಕಲಾವಿದರು, ಅಂದರೆ ಫೇಮಸ್ ಬಿಡ್ರಿ, ಯಲಿಯೂರು ನಾಟಕ ಅಂದರೆ ಫೇಮಸ್ಸೇನೆ ಅಂತ ಕಲಾವಿದರಿದ್ದಾರೆ. ತುಂಬ ಚೆನ್ನಾಗೂ ಆಡ್ತಾರೆ. ಈಗ ಒಂದು ಈ ಈ ಈ ಸುಸಂದರ್ಭದಲ್ಲಿ ಹೇಳ್ಬೇಕೇನೆಂದರೆ, ಇವತ್ತು TV ಮಾಧ್ಯಮಗಳ ಮುಂದೆ, ಏನು ಸೀರಿಯಲ್ಲು ಫಿಲಮ್ಗಳ ಮುಂದೆ ಈ ಈ ರಂಗಭೂಮಿಯನ್ನು ಒಂದು ಪೌರಾಣಿಕ ಕಲೆಯು ನಶಿಸಿ ಹೋಗುತ್ತಿದೆ. ಅಂಥ ಸಂದರ್ಭದಲ್ಲಿ ಇಲ್ಲಿನ ಎಲ್ಲ ಗ್ರಾಮಸ್ಥರು ಒಟ್ಟುಗೂಡಿ ಒಂದು ನಾಟಕವನ್ನು ಕಟ್ಟಿ ಒಂದು ನಾಟಕ ಆಡೋದು ಭಾಳ ಕಷ್ಟದ ವಿಚಾರ. ಎಲ್ಲರನ್ನೂ ಕೂಡಿಕೊಂಡು ಎಲ್ಲರೂ ಆಡೋದು ಕಷ್ಟನೇ. ಆದರೂ ಇಂಥ ಸಂದರ್ಭದಲ್ಲಿ ತುಂಬ ಚೆನ್ನಾಗಿ ಅದ್ಭುತವಾಗಿ ಜನನೂ ಸೇರಿದ್ದಾರೆ. ಪೌರಾಣಿಕ ನಾಟಕಕ್ಕೆ ಇಷ್ಟು ಜನ ಸೇರಿದೆ ಅಂದರೆ ಭಾಳ ಖುಷಿ ಆಗುತ್ತೆ. ಸುಮಾರು ಕಡೆ ನಾನು ನಾಟಕಕ್ಕೆ ಹೋಗಿ ಬರ್ತಾ ಇದ್ದೀನಿ, ಜನ ಕಮ್ಮಿ ಇರ್ತಾರೆ. ಇವತ್ತೆಲ್ಲ ಯಾರು ಸೀರಿಯಲ್ಲು TVಗಳು ಬಿಟ್ಟು ಎದ್ದು ಆಚೆ ಬರಲ್ಲ, ಹೆಣ್ಮಕ್ಳು ಬರಲ್ಲ, ಗಂಡು ಮಕ್ಳು ಬರಲ್ಲ. ಆ ಪರಿಸ್ಥಿತಿಲಿ, ಅಂಥ ಪರಿಸ್ಥಿತಿಲಿ ಇಂಥ ಜನ ಸೇರೋದು ತುಂಬ ಖುಷಿ ಆಗ್ತಾಯಿದೆ. ಈ ನಾಟಕ ತಂಡಕ್ಕೆ ಶುಭವಾಗಲಿ ಹಾಗೂ ಎಲ್ಲ ಕಲಾವಿದರಿಗೂ ಒಳ್ಳೆಯದಾಗಲಿ ಎಂದು ಬಯಸ್ತೀನಿ.
ಸೈನ್ಯಾಧ್ಯಕ್ಷರೇ, ಮಹಾಪ್ರಭು, ಶತ್ರು ರಾಜರು ಕಪ್ಪ ಕಾಣಿಕೆಗಳನ್ನು ತಂದು ಸಮರ್ಪಿಸುತ್ತಾ ಪ್ರಜೆಗಳನ್ನು ಸತ್ಯದಿಂದ ಪಾಲಿಸುತ್ತಿರುವರೆ? ದರೋಡೆ, ಕಳ್ಳತನ, ಸುಲಿಗೆ, ವ್ಯಭಿಚಾರಗಳಿಲ್ಲದೆ ಶತ್ರು ರಾಜರು ಯಾವ ರೀತಿಯಲ್ಲಿರುವರು? ಇದರ ವಿಚಾರವನ್ನು ತಿಳಿಸಿ.
ಅಪ್ಪಣೆ ಮಹಾಪ್ರಭು. ಪರವಿ ಪಾತೆಳು ಬೇಡುವೆ, ಪರವಿ ಪಾತೆಳು ಬೇಡುವೆ, ಪರವಿ ಪಾತೆಳು ಬೇಡುವೆ, ಪರವಿ ಪಾತೆಳು ಬೇಡುವೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗಬೇಕಾ, ಹೆಲ್ದಿ ಆಗಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.